ಜೈ ಶ್ರೀರಾಮ್ ಘೋಷಣೆ ವಿಚಾರಕ್ಕೆ ಹಿಂದೂ ಯುವಕರ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಿಂದೂ ಯುವಕರ ಮೇಲೆ ಹಲ್ಲೆ ಮಾಡಿದವರ ಮೂವರು ಅರೆಸ್ಟ್ ಆಗಿದ್ದಾರೆ. ವಿದ್ಯಾರಣ್ಯಪುರ ಪೊಲೀಸರಿಂದ ಈಗಾಗಲೇ ಮೂವರ ಬಂಧನವಾಗಿದೆ. ವಿಡಿಯೋದಲ್ಲಿರುವ ಓರ್ವ ಹಾಗೂ ಹಲ್ಲೆ ಮಾಡಿದ ಇಬ್ಬರ ಬಂಧನವಾಗಿದೆ. ಈಗಾಗಲೇ ಆರೋಪಿಗಳ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಒಂದು ಕಡೆ ಉಳಿದ ಆರೋಪಿಗಳಿಗಾಗಿ ಮುಂದುವರೆದ ಹುಡುಕಾಟ. ಗಾಂಜಾ ನಶೆಯಲ್ಲಿ ಹಲ್ಲೆ ಮಾಡಿದ್ರ ಯುವಕರು ಅಂತ ಈಗಾಗಲೇ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಗಾಂಜಾ ನಶೆಯಲ್ಲಿ ಕಾರನ್ನ ಅಡ್ಡ ಹಾಕಿ ಗಲಾಟೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಆರೋಪಿಗಳ ಮೆಡಿಕಲ್ ಟೆಸ್ಟ್ ಮಾಡಿಸಿದ್ದಾರೆ ಪೊಲೀಸರು. ಸದ್ಯ ಆರೋಪಿಗಳ ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಜೈ ಶ್ರೀರಾಮ್ ಅನ್ನಂಗಿಲ್ಲ, ಒನ್ಲಿ ಅಲ್ಲಾಹು ಅಕ್ಬರ್ ಎಂದು ಯುವಕರ ಪುಂಡಾಟವನ್ನ ಮೆರೆದಿದ್ರು. ಈಗಾಗಲೇ ವಿದ್ಯಾರಣ್ಯಪುರ ಪೊಲೀಸರು ಆರೋಪಿಗಳನ್ನ ಬಂಧನ ಮಾಡಿರುವಂತದ್ದು.
ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ ಇದು.
ಅದ್ ಬಿಡೋದು.
ಏಯ್ ಗುರು,
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾಹ್ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ ಹೇಳ್ಬೇಕಾ?
ಬಿಡಿ
ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ?
ನಮ್ಮಪ್ಪ ನಾವೇನು
ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಳಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಮಾಡಿದ್ರಾ?
ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಗುರು,
ಆ ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ ಇದು.
ಅದ್ ಬಿಡೋದು.
ಏಯ್ ಗುರು,
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾಹ್ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ ಹೇಳ್ಬೇಕಾ?
ಬಿಡಿ ಇಳಿ.
ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ?
ನಮ್ಮಪ್ಪ ನಾವೇನು
ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಳಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಮಾಡಿದ್ರಾ?
ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಗುರು,
ಆ ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ ಇದು.
ಅದ್ ಬಿಡೋದು.
ಏಯ್ ಗುರು,
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾಹ್ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ ಹೇಳ್ಬೇಕಾ?
ಬಿಡಿ ಇಳಿ.
ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ?
ನಮ್ಮಪ್ಪ ನಾವೇನು
ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಳಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಮಾಡಿದ್ರಾ?
ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಓಯ್!
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ಬಿಡಿ ಇಡಿ.
ಹೇಳ್ಬೇಕಾ? ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಮಾಡಿದ್ರಾ?
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಓಯ್!
ಗುರು.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ಬಿಡಿ ಇಡಿ.
ಹೇಳ್ಬೇಕಾ? ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಮಾಡಿದ್ರಾ?
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಓಯ್!
ಗುರು.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ಬಿಡಿ ಇಡಿ.
ಹೇಳ್ಬೇಕಾ? ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಮಾಡಿದ್ರಾ?
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಓಯ್!
ಗುರು.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ಬಿಡಿ ಇಡಿ.
ಹೇಳ್ಬೇಕಾ? ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಮಾಡಿದ್ರಾ?
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಓಯ್!
ಗುರು.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ಬಿಡಿ ಇಡಿ.
ಹೇಳ್ಬೇಕಾ? ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ ನಮ್ಮ ಹಬ್ಬ ನಾವೇನ ಮಾಡ್ಕೊಂತೀರಿ, ನಿಮ್ಮ ಹಬ್ಬಕ್ ಬರ್ತೀರಾ ನಾವು?
ಇಡಿ.
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ನಿಮ್ಮ ಹಬ್ಬಕ್ ಬರ್ತೀರಾ?
ಮಾಡಿದ್ರಾ?
ನಿಮ್ಮ ಹಬ್ಬಕ್ ಬರ್ತೀರಾ ನಾವು? ಓಯ್!
ಗುರು.
ಹಾ, ಏನು ಜೈ ಶ್ರೀರಾಮ್ ಹೇಳ್ಬೇಕಾ? ಜೈ ಶ್ರೀರಾಮ್ ಹೇಳ್ಬೇಕಾ? ಕೊಡ್ರಿ.
ಅದ್ ಬಿಡೋದು.
ಏಯ್ ಗುರು.
ಜೈ ಶ್ರೀರಾಮ್ ನೋ.
ಯಾಕೆ?
ಜೈ ಶ್ರೀರಾಮ್.
ಓನ್ಲಿ ಅಲ್ಲಾ ಅಕ್ಬರ್.
ಏನಕ್ಕೆ? ಏನಕ್ಕೆ?
ಅಕ್ಯೂಸ್ಡ್ ಪರ್ಸನ್ಸ್ ಐಡೆಂಟಿಟಿ ಇನ್ನ ಅಸರ್ಟೈನ್ ಆಗಬೇಕಾಗಿದೆ, ಬಟ್ ಮೋಸ್ಟ್ ಪ್ರಾಬ್ಲಿ ಸ್ಥಳೀಯರೇ ಇದ್ದಾರೆ. ಅಕ್ಯೂಸ್ಡ್ ಪರ್ಸನ್ಸ್ ಐಡೆಂಟಿಟಿ ಇನ್ನ ಅಸರ್ಟೈನ್ ಆಗಬೇಕಾಗಿದೆ, ಬಟ್ ಮೋಸ್ಟ್ ಪ್ರಾಬ್ಲಿ ಸ್ಥಳೀಯರೇ ಇದ್ದಾರೆ. ಅಕ್ಯೂಸ್ಡ್ ಪರ್ಸನ್ಸ್ ಐಡೆಂಟಿಟಿ ಇನ್ನ ಅಸರ್ಟೈನ್ ಆಗಬೇಕಾಗಿದೆ, ಬಟ್ ಮೋಸ್ಟ್ ಪ್ರಾಬ್ಲಿ ಸ್ಥಳೀಯರೇ ಇದ್ದಾರೆ. ಅಕ್ಯೂಸ್ಡ್ ಪರ್ಸನ್ಸ್ ಐಡೆಂಟಿಟಿ ಇನ್ನ ಅಸರ್ಟೈನ್ ಆಗಬೇಕಾಗಿದೆ, ಬಟ್ ಮೋಸ್ಟ್ ಪ್ರಾಬ್ಲಿ ಸ್ಥಳೀಯರೇ ಇದ್ದಾರೆ.